ಕರ್ನಾಟಕದಲ್ಲಿ ಬೌದ್ಧ ಕಲೆ ಮತ್ತು ಸಂಸ್ಕೃತಿ. ಆ ಮುದ್ರಿತ ಮಣ್ಣಿನ ಬಿಲ್ಲೆ ಅನ್ನೋದು ಇದೆ. ಇದರ ಮೇಲೆ ಬುದ್ಧನ ಬಾಯಿಂದ ಬಂದಂತಹ ಕೆಲವು ವಾಣಿ, ಅಮೃತ ವಾಣಿ ಅದರ ಮೇಲೆ ಅವರು ಮುದ್ರೆ ಅಚ್ಚೊತ್ತಿದ್ದರು. ಹೀಗಾಗಿ ಇದಕ್ಕೆ ಬಹಳವಾದ ಧಾರ್ಮಿಕ ಮಹತ್ವ ಇತ್ತು. ಗ್ರೀಕ್ ದೇವಾಲಯದ ರೀತಿಯಲ್ಲಿ ನಿರ್ಮಾಣ ಮಾಡಿದ್ದರು ಅನ್ನುವುದಕ್ಕೆ ನಮಗೆ ಸೂಚನೆಗಳು ಸಿಕ್ಕಿದವು. ಅಂದ ಮೇಲೆ ಈ ದೇವಾಲಯ ನಿರ್ಮಾಣಕ್ಕೆ ಗ್ರೀಕೋ ರೋಮನ್ ಶಿಲ್ಪಿಗಳು ಬಂದಿದ್ದರು. ಇರ್ತಕ್ಕಂತಹ ಚೈತ್ಯ, ಬೌದ್ಧ ಚೈತ್ಯಾಲಯ ಇದೊಂದು ಏಕೈಕ ದಕ್ಷಿಣ ಭಾರತದಲ್ಲಿ ಇದುವರೆಗೆ ದೊರೆತಿರುವ ಚೈತ್ಯಾಲಯ. ಮೂರು ನಾಲ್ಕು ಐದನೆಯ ಕೊಠಡಿ, ಇದು ಒಂದು ಎರಡನೆಯ ಕೊಠಡಿ, ಇದು ಸ್ನಾನದ ಮನೆ. ಹೀಗೆ ಒಂದು ಕೊಠಡಿಗಳಲ್ಲಿ ಇಬ್ರು ಮಾತ್ರ ಇರ್ತಕ್ಕಂಥ ಅವಕಾಶ ಇರೋದು, ಇಬ್ರು ಭಿಕ್ಷುಗಳು ಇರ್ಬೋದಾಗಿತ್ತು. ತಲೆದಿಂಬಲ್ಲಿ ಹ-, ಹತ್ತಿಯಲ್ಲಿ ತಲೆದಿಂಬು ಮಾಡ್ಕೋತಾ ಇದ್ರು. ತಲೆದಿಂಬು ಕೇವಲ ಒಂದು ತಲೆಗಾತ್ರ ಮಾತ್ರ ಇರ್ಬೇಕು, ದೊಡ್ಡದಿರು ಕುಡು. ಈ ಒಂದು ಚೈತ್ಯಾಲಯದ ಕಾಲ ಕ್ರಿಸ್ತ ಶಕ ಅಂದ್ರೆ ಈಗಿನ ಲೆಕ್ಕದಲ್ಲಿ ನಾಲ್ಕು ಐದನೆಯ ಶತಮಾನ ಅಂತ ನಾವು ಅದನ್ನು ನಿರ್ಧರಿಸಿದ್ದೇವೆ. ಹೇಗಪ್ಪ ಅಂದ್ರೆ ಅಲ್ಲಿ ಅಕ್ಷರಗಳು ನೋಡಿದ್ರಲ್ಲ, ಪುಟ್ಟದಾಗಿರ್ತಕ್ಕಂಥ ಮಣ್ಣಿನ ಬಿಲ್ಲೆಗಳ ಮೇಲೆ ನೀವು ಅಕ್ಷರಗಳನ್ನು ನೋಡಿದ್ರಿ. ಆ ಅಕ್ಷರಗಳ ಆಧಾರದ ಮೇಲೆ, ಲಿಪಿಯ ಆಧಾರದ ಮೇಲೆ ನಾವು ಇದು ಈ ದೇವ ಈ ಒಂದು ಬೌದ್ಧ ಚೈತ್ಯಾಲಯದ ಕಾಲ ಸುಮಾರು ನಾಲ್ಕು ಐದನೆಯ ಶತಮಾನ, ಅಂದರೆ ಇನ್ನೂರು ಶತಮಾನ, ಇನ್ನೂರು ವರ್ಷಗಳು. ಇನ್ನೂರು ವರ್ಷ ಅಂದರೆ ಇಲ್ಲ ಒಂದು ಎಂಟು ತಲೆಮಾರುಗಳಷ್ಟು ಕಾಲ ಭಿಕ್ಷುಗಳು ಬೌದ್ಧರು ವಾಸ ಮಾಡಿ ಕ್ರಮೇಣವಾಗಿ ಏಳನೇ ಶತಮಾನದ ಹೊತ್ತಿಗೆ ಈ ಒಂದು ಚೈತ್ಯಾಲಯ ನಶಿಸಿ ಹೋಯಿತು ಅಂತ ಈಗ ಸದ್ಯಕ್ಕೆ ಬಂದಿರತಕ್ಕಂತಹ ತೀರ್ಮಾನ. ಸಾವಿರದ ಒಂದರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಇಲ್ಲಿ ರಾಜಘಟ್ಟದಲ್ಲಿ ನಾವು ಉತ್ಖನನವನ್ನು ಪ್ರಾರಂಭ ಮಾಡಿದ್ವಿ. ಆವಾಗ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾನು ಪ್ರೊಫೆಸರ್ ಆಫ್ ಆರ್ಕಿಯಾಲಜಿ ಆಗಿದ್ದೆ. ರಾಜಘಟ್ಟದಲ್ಲಿ ಬೌದ್ಧ ಸ್ತೂಪಿಕೆಗಳು ಈ ತರಹದ್ದು ಈ ಸ್ತೂಪಿಕೆಗಳು ಸಿಕ್ಕಿದವು. ಆ ಸ್ತೂಪಿಕೆಗಳ ಒಳಗೆ ಸಣ್ಣ ಸಣ್ಣದಾಗಿರ್ತಕ್ಕಂಥ ಮುದ್ರಿತ ಮಣ್ಣಿನ ಬಿಲ್ಲೆಗಳು ಇದ್ದವು. ಆ ಮುದ್ರಿತ ಮಣ್ಣಿನ ಬಿಲ್ಲೆ ಅನ್ನೋದು ಇದೆ. ಇದರ ಮೇಲೆ ಬುದ್ಧನ ಬಾಯಿಂದ ಬಂದಂತಹ ಕೆಲವು ವಾಣಿ, ಅಮೃತ ವಾಣಿ ಅದರ ಮೇಲೆ ಅವರು ಮುದ್ರೆ ಅಚ್ಚೊತ್ತಿದ್ದರು. ಹೀಗಾಗಿ ಇದಕ್ಕೆ ಬಹಳವಾದ ಧಾರ್ಮಿಕ ಮಹತ್ವ ಇತ್ತು.
ಈ ಒಂದು ಲಕ್ಷಣ ಮಹಾಯಾನ ಬೌದ್ಧ ಪಂಥದಲ್ಲಿ ನಾವು ಮೊದಲಿಗೆ ಕಾಣುತ್ತೇವೆ. ಅದಕ್ಕೆ ಮುಂಚೆ ಬುದ್ಧನ ಧಾತುವನ್ನು ನಾವು ಪೂಜೆ ಮಾಡ್ತಾ ಇದ್ವಿ. ಆದರೆ ಬುದ್ಧನ ವಾಣಿ ಧಾತುಗಿಂತ ಶ್ರೇಷ್ಠ ಅಂತ ಮಹಾಯಾನ ಮಹಾಯಾನಿಗರು ತಿಳಿದುಕೊಂಡು ಅದನ್ನು ಅದು ಸ್ತೂಪಿಕೆ ಒಳಗೆ ಇಟ್ಟು ಅದನ್ನು ಸ್ತೂಪ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ರು, ಭಗವಂತನಿಗೆ ಅರ್ಪಿಸ್ತಾ ಇದ್ರು. ಸೊ ಈ ರೀತಿಯಾಗಿರ್ತಕ್ಕಂತಹ ಕ್ಲೂಗಳು ನಮಗೆ ಬಹಳ ಸಿಕ್ಕದು. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ನೋಡಿ, ಇದು ಇದು ಎಷ್ಟೋ ಕಡೆ ಸಿಕ್ಕಿದೆ, ಯಾರಿಗೂ ಅದು ಏನು ಅಂತಾನೆ ಅರ್ಥವಾಗಿರಲಿಲ್ಲ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮಗೆ ಇಲ್ಲಿ ಸಿಕ್ಕಿತು. ಅದು ಏನಪ್ಪ ಇದು ಅಂತಂದರೆ, ಬೌದ್ಧರು ಕೈಯಲ್ಲಿ ಹಿಡಿದು ತಿರುಗಿಸುವಂತಹ ಧರ್ಮಚಕ್ರ, ಅದರ ಗುಂಬ, ಸೆಂಟ್ರ್ ಪಾರ್ಟ್ ನೋಡಿ, ಇದು ಮಾಡ್ರನ್, ಇದು ಈಗ ಇತ್ತೀ ಇತ್ತೀಚಿನದು, ಇದು ಹಿಂದಿನ ಕಾಲದ್ದು. ಈ ರೀತಿ ನಮಗೆ ತಲಕಾಡಿನಲ್ಲೂ ಉತ್ಖನದಲ್ಲಿ ಸಿಕ್ಕಿತ್ತು, ಆದರೆ ಅದರ ಏನು ಅಂತ ನಮಗೆ ಅರ್ಥವೇ ಆಗಿರಲಿಲ್ಲ. ಇಲ್ಲಿ ಯಾವಾಗ ಇಂತಹ ಒಳ್ಳೆಯ ಕಲ್ಲಿನಲ್ಲಿ ಮಾಡಿದಂಥ ಸಿಕ್ತೋ, ಇದು ಯಾವುದೋ ಒಂದು ಅಮೂಲ್ಯವಾದಂತಹ ವಸ್ತು, ಇದು ಆರ್ಡಿನರಿ ಯಾವುದೋ ಇಂಡಸ್ಟ್ರಿಯಲ್ ಒಂದು ಪ್ರಾಡಕ್ಟ್ ಅಲ್ಲ ಅಂದ್ಬಿಟ್ಟು ಆಮೇಲೆ ಅದು ತಿಳಿದಾಗ ಇದು ನಮಗೆ ಗೊತ್ತಾಯ್ತು, ಧರ್ಮಚಕ್ರದ ಗುಂಬಗಳು. ಈ ರೀತಿಯ ಧರ್ಮಚಕ್ರದ ಗುಂಬ ಈ ತಲಕ ರಾಜಘಟ್ಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮಗೆ ಸಿಕ್ಕಿದೆ. ಇದರ ನಂತರ ಇಲ್ಲಿ ನಾವು ಉತ್ಖನನ ಮಾಡಿದಾಗ ನಮಗೆ ದೊರೆತಂತಹ ಸಂಪೂರ್ಣ ನಕ್ಷೆ ಇದು. ಮೊಟ್ಟ ಎರಡು ಸಾವಿರದ ಒಂದರಲ್ಲಿ ಇದನ್ನು ಉತ್ಖನನ ಮಾಡಿದಾಗ ಬರೀ ಚೈತ್ಯಾಲಯ ಮಾತ್ರ ನಾವು ಉತ್ಖನನ ಮಾಡಿದ್ವಿ. ಮತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದಲೇ ನಾನೇ ಬಂದು ಮತ್ತೆ ಇಲ್ಲಿ ಜಾಗದಲ್ಲಿ ಉತ್ಖನನ ಮಾಡಿದಾಗ ವಿಹಾರದ ಏಳು ಸಾಲು ಕೊಠಡಿಗಳು, ಏಳು ಕೊಠಡಿಗಳು ಒಂದೇ ಸಾಲಿನಲ್ಲಿ ಇತ್ತು. ಎಂಟನೆಯದು ಮುಂದುವರಿಯತಕ್ಕಂತಹ ಒಂದು ಲಕ್ಷಣಗಳು ನಮಗೆ ಸಿಕ್ತು. ಉತ್ತರ ಭಾಗದಲ್ಲಿ ಪ್ರಾಕಾರದ ಗೋಡೆ, ಪ್ರಾಕಾರದಿಂದ ಪ್ರವೇಶ, ಪ್ರಾಕಾರದ ಹಿಂಭಾಗದ ಪ್ರವೇಶ ಮಂಟಪ, ಇವೆಲ್ಲ ನಮಗೆ ಸಿಕ್ತು. ಅದಕ್ಕಿಂತ ಹೆಚ್ಚಾಗಿ ನೋಡಿ, ಇಲ್ಲೊಂದು ಮೂಲೆಯಲ್ಲಿ ವಿಹಾರವಾಸಿಗಳಿಗೆ ಅನುಕೂಲವಾಗುವುದಕ್ಕಾಗಿ ಒಂದು ಸ್ನಾನದ ಮನೆ ಅಥವಾ ನೀರಿನ ಮನೆಯನ್ನೂ ಸಹ ಅವರು ಈ ಕಡೆ ನಿರ್ಮಿಸಿಕೊಂಡಿದ್ದರು. ಅದಕ್ಕೆ ಪ್ರವೇಶ ಇಲ್ಲಿಂದ ಹೊರಕ್ಕೆ ಬಂದು ಈ ಈ ಥರ ಹೊರಗಡೆ ಈಶಾನ್ಯ ಮೂಲೆಯಲ್ಲಿ ಇತ್ತು. ಇದು ಚತುಶಾಲಾ ವಿಹಾರ ಅಂತ ನಾವು ಹೇಳ್ತೀವಿ. ಮಧ್ಯದಲ್ಲಿ ದೇವ ಬೌದ್ಧ ದೇವಾಲಯ ಅಥವಾ ಬೌದ್ಧ ಚೈತ್ಯಾಲಯ, ಅದರ ಸುತ್ತಲೂ ಅಂಗಳ, ವಿಶಾಲವಾದ ಅಂಗಳ. ಈ ಅಂಗಳಕ್ಕೆ ಕಲ್ಲಿನ ಚಪ್ಪಡಿಯನ್ನೂ ಸಹ ಹಾಸಿದ್ದರು. ಅದಕ್ಕೆ ಅದಕ್ಕೆ ನಮಗೆ ಸಾಹಿತ್ಯ ಸಾಕಷ್ಟು ಮಾಹಿತಿಗಳು ಉಂಟು. ವಿಹಾರದ ಪ್ರಾಕಾರದ ಸುತ್ತಲೂ ಈ ರೀತಿಯಾಗಿರ್ತಕ್ಕಂತಹ ಪ್ರಾಕಾರ, ಪ್ರಾಕಾರದ ಕೊಠಡಿಗಳು, ಅದನ್ನು ವಿಹಾರಗಳವಾಗಿ ರೂಮ್ಗಳಾಗಿ ಕನ್ವರ್ಟ್ ಮಾಡಿಕೊಂಡು ಅವರು ಬಳಸ್ತಾ ಇದ್ರು. ಇದೇ ತಳವಿನ್ಯಾಸ ನಂತರದ ದೇವಾಲಯಗಳಲ್ಲೂ ನಮಗೆ ಕಾಣುತ್ತೆ. ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಇತ್ಯಾದಿಗಳ ಕಡೆಗಳಲ್ಲೂ ಸಹ ಈಗಲೂ ಸಹ ಅದೇ ಥರದ್ದು ನಾವು ಅದನ್ನು ಆ ರೀತಿಯ ಚತುಶಾಲೆ ಅಂದರೆ ನಾಲ್ಕು ಬಾಹುಗಳನ್ನು ಉಳ್ಳಂತಹ ಒಂದು ದೊಡ್ಡ ಪ್ರಾಕಾರ, ಮಧ್ಯದಲ್ಲಿ ಅಂಗಳ, ಅದರ ಮಧ್ಯಭಾಗದಲ್ಲಿ ಚೈತ್ಯಾಲಯ ಇತ್ತು. ನೋಡಿ, ಈ ಚೈತ್ಯಾಲಯ ಯಾವ ರೀತಿ ಇದ್ದಿರಬೇಕು ಅನ್ನುವುದನ್ನು ಸಂಪೂರ್ಣವಾಗಿ ಬಿಡಿಸಿ ತೋರಿಸಿದ್ದೇನೆ. ಇಲ್ಲಿರ್ತಕ್ಕಂಥದ್ದು ಒಳಭಾಗದಲ್ಲಿರ್ತಕ್ಕಂಥದ್ದು ದೇವಾಲಯ, ಮುಖ್ಯ ದೇವಾಲಯ. ಅದರ ಸುತ್ತಲೂ ಇರತಕ್ಕಂಥದ್ದು ಪ್ರದಕ್ಷಿಣ ಪಥ. ಪ್ರದಕ್ಷಿಣ ಪಥ ಸುತ್ತಲೂ ಹೊರಭಾಗದಲ್ಲಿ ಸಾಲು ಕಂಬಗಳಿವೆ ಹೊರಗ ಹೊರಮುಖದಲ್ಲಿ. ಆಮೇಲೆ ಈ ಕಡೆಯಿಂದ ಮಹಾದ್ವಾರ, ದಕ್ಷಿಣದಿಂದ ಮಹಾಪ್ರವೇಶ, ಮತ್ತು ಈ ಕಡೆ ವಿಹಾರದ ಎಡ ಮತ್ತು ಬಲಭಾಗದ ಅಂಗಳದಿಂದ ಪ್ರವೇಶ. ಆಮೇಲೆ ಈ ಜಾಗದಲ್ಲಿ ಜಾಲಂಧ್ರಗಳು, ಇವೆಲ್ಲ ಸಣ್ಣ ಸಣ್ಣ ದೇವಕೋಷ್ಠಗಳು ಇಷ್ಟು ಇದ್ದುವು. ಇದು ಒಂದು ಈ ಒಂದು ಸಾಮಾನ್ಯವಾಗಿ ಎಲ್ಲ ಬೌದ್ಧ ಚೈತ್ಯಾಲಯಗಳು ಗಜಪೃಷ್ಠಾಕಾರವಾಗಿರುತ್ತೆ, ಅಂದರೆ ಕುದುರೆ ಲಾಳಾಕಾರವಾಗಿ ಇರುತ್ತೆ ಹಿಂಭಾಗದಲ್ಲಿ. ಎಲ್ಲೇ ಭಾರತದಲ್ಲಿ ಎಲ್ಲೇ ಹೋಗಿ ನಿಮಗೆ ಸಿಗ್ತಕ್ಕಂಥದ್ದು ಅದೇ. ಮತ್ತು ಪ್ರದಕ್ಷಿಣ ಪಥವು ಅದೇ ರೀತಿ ಇರುತ್ತೆ. ಈ ರೀತಿಯಾಗಿ ಒಂದು ಇಲ್ಲಿ ಒಂದು ವಿಚಿತ್ರ ಕಾಣಿಸ್ತು ನಮಗೆ. ಒಳಭಾಗ ಲಾಳಾಕಾರ, ಹೊರಭಾಗ ಚತುರಸ್ರಾಕಾರ. ಯಾಕೆ? ಇದಕ್ಕೆ ಬಹಳ ಒಂದು ಜಿಜ್ಞಾಸೆ ಆಗಿತ್ತು ಏನು ಅಂತ. ಕೊನೆಗೆ ಇದಕ್ಕೆ ಉತ್ತರವೂ ಸಹ ನಮಗೆ ಸಿಕ್ತು. ಇದು ಯಾಕಪ್ಪ ಅಂತಂದರೆ ಇದರ ಹೊರಮುಖವನ್ನ ಅವರು ರೋಮನ್ ದೇವಾ ಗ್ರೀಕ್ ದೇವಾಲಯದ ರೀತಿಯಲ್ಲಿ ನಿರ್ಮಾಣ ಮಾಡಿದ್ದರು ಅನ್ನುವುದಕ್ಕೆ ನಮಗೆ ಸೂಚನೆಗಳು ಸಿಕ್ಕಿದವು. ಅಂದ ಮೇಲೆ ಈ ದೇವಾಲಯ ನಿರ್ಮಾಣಕ್ಕೆ ಗ್ರೀಕೋ ರೋಮನ್ ಶಿಲ್ಪಿಗಳು ಬಂದಿದ್ದರು. ಅವರು ಬಂದು ಪೂರ್ ಸಂಪೂರ್ಣವಾಗಿ ಗ್ರೀಕೋ ರೋಮನ್ ದೇವಸ್ಥಾನದಂತೆ ಮಾಡಲಿಲ್ಲ. ಒಳಭಾಗದಲ್ಲಿ ಬೌದ್ಧ ರೀತಿಯಲ್ಲೂ ಹೊರಮುಖದಲ್ಲಿ ಗ್ರೀಕೋ ರೋಮನ್ ಶೈಲಿಯಲ್ಲೂ ಅವರು ನಿರ್ಮಾಣ ಮಾಡಿದ್ದರು ಅನ್ನುವುದಕ್ಕೆ ಈ ದೇವಾಲಯದಲ್ಲಿ, ಈ ಚೈತ್ಯಾಲಯದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಹೀಗಾಗಿ ಈ ಒಂದು ಚೈತ್ಯಾಲಯ ಇಡೀ ಭಾರತದಲ್ಲೇ ಅನುಪಮವಾದದ್ದು, ಅದ್ವಿತೀಯವಾದದ್ದು ಅನ್ನೋದು ನಮಗೆ ತಿಳಿದು ಬಂದಿದೆ. ಇದೊಂದು ಅದ್ವಿತೀಯ ಬೌದ್ಧ ಗ್ರೀಕೋ ಬೌದ್ಧ ಶೈಲಿಯಲ್ಲಿ ಇರುವ ದೇವಾಲಯ, ಭಾರತದಲ್ಲಿ ಏಕೈಕವಾದದ್ದು, ಅಪ್ರತಿಮವಾದದ್ದು ಅನ್ನುವ ಒಂದು ನಿರ್ಧಾರಕ್ಕೆ ಈಗ ನಾವು ಬಂದಿದ್ದೇವೆ. ಇಲ್ಲಿ ಮುಂದೆ ಬನ್ನಿ, ತೋರಿಸ್ತೀನಿ ನೋಡಿ. ಇದು ಚೈತ್ಯಾಲಯ ದಕ್ಷಿಣಾಭಿಮುಖವಾಗಿದೆ. ಬರೀ ಚೈತ್ಯಾಲಯ ಮತ್ತು ವಿಹಾರ ಅಧಿಷ್ಠಾನ ಮಾತ್ರ ಸಿಕ್ಕೋದು, ಸೂಪರ್ ಸ್ಟ್ರಕ್ಚರ್ ಎಲ್ಲ ಬಿದ್ದೋಗಿರುತ್ತೆ. ನೋಡಿ, ಇದು ಒಳಭಾಗ ಲಾಳಾಕಾರ, ಹೊರಭಾಗದಲ್ಲಿ ಪ್ರದಕ್ಷಿಣ ಪಥ ಚೌಕಾಕಾರವಾಗಿದೆ. ಇದು ನಾವು ನೋಡ್ತಾ ಇದ್ದಂತಹ ಸ್ಥಳ ಇದು.
ಮೊದಲು ಇದು ಮೊದಲು ಒಂದು ಕಾಲದಲ್ಲಿ ಇಲ್ಲಿ ಹುಡುಗರು ಟೆನ್ನಿಸ್, ಬ್ಯಾಡ್ಮಿಂಟನ್ ಆಡ್ತಾ ಇದ್ರು. ನಾನು ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ಕಡೆಯಲ್ಲಿ ಈ ಜಾಗದಲ್ಲಿ ನನಗೆ ಸುಳಿವು ಸಿಕ್ತು ಅಂದ್ಬಿಟ್ಟು ಇಲ್ಲೇ ಅಗದಿದ್ದಕ್ಕೆ ಈ ಚೈತ್ಯಾಲಯ ಸಿಕ್ತು. ಸಾವಿರದ ಒಂಬೈನೂರ ಎಪ್ಪ ಟೂ ತೌಸಂಡ್ ಒನ್ನಲ್ಲಿ ನಾನು ಎಕ್ಸ್ಕವೇಷನ್ನು ಇಲ್ಲಿ ಮಾಡಿದೆ. ಅದರ ನಂತರ ಇದು ಉತ್ತರದಿಂದ ತೆಗೆದಂಥ ಚಿತ್ರ ಬಹಳ ಸೊಗಸಾಗಿದೆ ನೋಡಿ. ಇವೆಲ್ಲ ಕೋಷ್ಟ ಗುಡಿಗಳು ಇಲ್ಲಿ ನಾಲ್ಕು ಕಡೆ ಇತ್ತು ಮತ್ತು ಜಾಲಂಧ್ರಗಳು ಈ ಕಡೆಯಿಂದ ಬೆಳಕಿಗೋಸ್ಕರ ಇದ್ದವು. ಇದು ಸಿಕ್ಕಿರ್ತಕ್ಕಂತಹ ಚೈತ್ಯ ಬೌದ್ಧ ಚೈತ್ಯಾಲಯ. ಇದೊಂದು ಏಕೈಕ ದಕ್ಷಿಣ ಭಾರತದಲ್ಲಿ ಇದುವರೆಗೆ ದೊರೆತಿರುವ ಚೈತ್ಯಾಲಯ. ಇದು ಸಂಪೂರ್ಣ ಇಟ್ಟಿಗೆಯಲ್ಲಿ ನಿರ್ಮಿತವಾಗಿದೆ. ಇಟ್ಟಿಗೆ ಬರೀ ಆಧಾರ ಇಟ್ಟಿಗೆಯಲ್ಲಿ ಕಟ್ಟಿರಲ್ಲ, ಅದಕ್ಕೋಸ್ಕರ ಏನು ಮಾಡಿದ್ರು, ವಿವಿಧಾಕಾರದ ಇಟ್ಟಿಗೆಗಳನ್ನು ಅವರೇ ತಯಾರಿಸಿಕೊಂಡಿದ್ದರು. ವಿಚಿತ್ರ ಚಿತ್ರ ವಿಚಿತ್ರವಾದ ಇಟ್ಟಿಗೆಗಳು ಈ ದೇವಾಲಯ ನಿರ್ಮಾಣದಲ್ಲಿ ನಮಗೆ ಸಿಕ್ಕಿವೆ. ಅದರ ಫೋಟೋ ಎಲ್ಲ ಮುಂದ್ಗಡೆ ಇದೆ, ನಿಮಗೆ ಆಮೇಲೆ ತೋರಿಸ್ತೀನಿ. ಆ ಚೈತ್ಯಾಲಯದ ಹೊರಮುಖದಲ್ಲಿ ಇದ್ದಂತಹ ಇದು ವಿಹಾರದ ಕೊಠಡಿಗಳು ನೋಡಿ. ಅದು ವಿಹಾರ ಉತ್ತರದಿಂದ ತೆಗೆದಿರ್ತಕ್ಕಂಥದ್ದು. ಸಾಲು ಕೊಠಡಿಗಳಿವೆ. ಇದು ಎರಡು ನೋಡಿ, ಮೂರು ನಾಲ್ಕು ಐದನೆಯ ಕೊಠಡಿ, ಇದು ಒಂದು ಎರಡನೆಯ ಕೊಠಡಿ, ಇದು ಸ್ನಾನದ ಮನೆ. ಹೀಗೆ ಒಂದು ಕೊಠಡಿಗಳಲ್ಲಿ ಇಬ್ಬರು ಮಾತ್ರ ಇರ್ತಕ್ಕಂಥ ಅವಕಾಶ ಇರೋದು, ಇಬ್ಬರು ಭಿಕ್ಷುಗಳು ಇರ್ಬೋದಾಗಿತ್ತು. ಸಾಮಾನ್ಯವಾಗಿ ಉತ್ ನಿಮಗೆ ಮಹಾರಾಷ್ಟ್ರದಲ್ಲಿ ಕಲ್ಲಿನಲ್ಲೇ ಕಡೆದ ಮಂಚಗಳು ಸಿಗ್ತವೆ ಗುಹಾಂತರ ದೇವಾಲಯದಲ್ಲಿ. ಆದರೆ ಇಲ್ಲಿ ಎಲ್ಲ ಬಿದ್ದೋಗಿದೆ. ಸಾಮಾನ್ಯವಾಗಿ ಅವ್ರು ಪ್ರಾಯಶಃ ನೆಲದ ಮೇಲೆ ಮಲ್ಕೋತಾ ಇದ್ರು, ಇಲ್ಲ ಮಂಚಗಳನ್ನು ಉಪಯೋಗಿಸಿ ಮರದ ಮಂಚಗಳನ್ನು ಅವ್ರಿಗೆ ದಾನಗಳು ಬರ್ತಾ ಇತ್ತು, ಬೇಕಾದಷ್ಟು ರೀತಿ ಜನಗಳು ಕೊಡ್ತಾ ಇದ್ರು. ಅದನ್ನೆಲ್ಲ ಅವರು ಬಳಸ್ಕೊಂಡು ಯಾವುದು ಬಳಸಬಹುದೋ ಅಂಥವನ್ನು ಮಾತ್ರ ಬಳಸ್ತಾ ಇದ್ರು. ಲಕ್ಸುರಿ ಐಟಮ್ ಅಂಥದ್ದು ಯಾವುದನ್ನು ಬಳಸೋ ಹಾಗೆ ಇರಲಿಲ್ಲ. ಸೋಫಾ ತೊಗೊಂಡೋಗಿ ಕೊಟ್ಟರೆ ಅದನ್ನೆಲ್ಲ ಕಿತ್ತು ತೆಗೆದು ಆ ಹತ್ತಿ ಎಲ್ಲ ತೆಗೆದು ಬಿಡಿಸಿ ತೆಗೆದಾಕ್ಬಿಟ್ಟು ಆ ಬಟ್ಟೆಯನ್ನು ಇನ್ಯಾವುದಕ್ಕಾರ ಉಪಯೋಗಿಸ್ಕೊಳ್ಳೋರು. ಅದರ ಕಾಲುಗಳು ಮತ್ತು ಫ್ರೇಮ್ನ ಮಂಚವ ಮಾಡ್ಕೋತಾ ಇದ್ರು, ಆಸನವನ್ನ ಮಾಡ್ಕೋತಾ ಇದ್ರು. ತಲೆದಿಂಬಲ್ಲಿ ಹ ಹತ್ತಿಯಲ್ಲಿ ತಲೆದಿಂಬು ಮಾಡ್ಕೋತಾ ಇದ್ರು. ತಲೆದಿಂಬು ಕೇವಲ ಬರೀ ತಲೆಗಾತ್ರ ಮಾತ್ರ ಇರಬೇಕು, ದೊಡ್ಡದಿರು ಕುಡ್ದು. ನಿನ್ನ ತಲೆ ಎಷ್ಟು ದಪ್ಪ ಇದೆಯೋ ಅಷ್ಟು ದಪ್ಪ ಮಾತ್ರ ತಲೆ ದಿಂಬಿರ್ಬೇಕು, ದೊಡ್ಡ ದಿಂಬು ಉಪಯೋಗಿಸುವಂಗಿರಲಿಲ್ಲ. ಸೊ ಹೀಗೆ ಅವರು ಸಂಪೂರ್ಣವಾಗಿ ಒಂದು ಏನು ಹೇಳ್ತಾರೆ, ಒಂದು ಬಹಳ ಸಂಯಮ ರೀತಿಯ ಜೀವನವನ್ನು ಭಿಕ್ಷುಗಳು ನಡೆಸಬೇಕಾಗಿದೆ. ಇಲ್ಲಿ ಮುಂದೆ ಬನ್ನಿ ನೋಡಿ, ಚಿತ್ರ ವಿಚಿತ್ರ ರೀತಿಯ ಇಟ್ಟಿಗೆಗಳು. ಇವನ್ನೆಲ್ಲ ಏನಪ್ಪಾ ಅಂತಂದ್ರೆ ಕಟಾಂಜನದ ಸ್ತಂಭಿಕೆಗಳನ್ನು ಮಾಡುವುದಕ್ಕೆ ಅವರು ಬಳಸ್ತಾ ಇದ್ರು. ಮೇಲ್ಗಡೆ ವಿವಿಧಾಕಾರದ ಇಟ್ಟಿಗೆಗಳಿವೆ.
ಕೆಳಭಾಗದಲ್ಲಿ ಚೌಕಟ್ಟಾಗಿರೋದು, ಮಧ್ಯಭಾಗದಲ್ಲಿ ಬೇರೆ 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 ಆಕಾರದಲ್ಲಿಟ್ಟು ಉದ್ದವಾಗಿರ್ತಕ್ಕಂತಹ, ಈಗ ಒಂದು ಕೋಲನ್ನು ಸಿಗಿಸ್ತೀವಿ ನಾವು ಬೀಳದೇ ಇರಲಿ ಅಂತ. ಅವರು ಕೋಲ್ ಸಿಗಿಸ್ತಾ ಇರಲಿಲ್ಲ, ಸಣ್ಣ ಸಣ್ಣ ಮಣ್ಣು, ಸುಟ್ಟ ಮಣ್ಣಿನ ಬೆಣೆಗಳನ್ನೇ ಮಾಡಿ ಇದರ ಮಧ್ಯೆ ಕೂಡಿಸಿ ಒಂದನ್ನೊಂದು ಜಾಯಿನ್ ಮಾಡಿ ಮೇಲ್ಗಡೆ ಗಾರೆ ಹಚ್ಚಿ ಅದರಲ್ಲಿ ಅವ್ರ ಸ್ತಂಭಿಕೆಗಳನ್ನು ಅವರು ಮಾಡ್ಕೋತಾ ಇದ್ರು. ನೋಡಿ, ಅದು ಅಷ್ಟಮುಖಿ ಇಟ್ಟಿಗೆ, ಚೌಕಟ್ಟಾದ ಇಟ್ಟಿಗೆ, ಉರುಳೆ ಆಕಾರದ ಇಟ್ಟಿಗೆ, ಇನ್ನೂ ಬೇಕಾದಷ್ಟು ರೀತಿಯಾಗಿರ್ತಕ್ಕಂಥದ್ದು ಸಿಕ್ಕಿದೆ. ಇದು ಹೊರಮುಖದಲ್ಲಿ ಸಂಪೂರ್ಣವಾಗಿ ಯಾವುದೇ ಶಿಲ್ಪ, ಕಲ್ಲಿನ ಶಿಲ್ಪ ಇರ್ತಾ ಇರಲಿಲ್ಲ, ಬದಲಾಗಿ ಗಾರೆಗಚ್ಚಿನಲ್ಲಿ ಮಾಡಿದ ಶಿಲ್ಪ. ಇವೆಲ್ಲ ಸಣ್ಣ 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 ಶಿಲ್ಪಗಳು, ಇಷ್ಟಿಷ್ಟೇ ದಪ್ಪ ಇರೋದ್ರಿಂದ ಗೋಡೆ ಎತ್ತರದಲ್ಲಿ ಮೇಲಿರ್ತಾ ಇರಲಿಲ್ಲ, ಕೆಳಭಾಗದಲ್ಲಿ ಇರ್ತಾರೆ, ಅಧಿಷ್ಠಾನದ ಭಾಗದಲ್ಲಿ ಇವು ಇರ್ತಾ ಇದ್ವು. ಇದು ನಂತರ ಅಲ್ಲಿ ಬಳಸಿರ್ತಕ್ಕಂಥ ಬೇರೆ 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 ರೀತಿಯ ಇಟ್ಟಿಗೆಗಳು. ಸಾಮಾನ್ಯವಾಗಿ ಕಟ್ಟಡಕ್ಕೆ ಬೇಕಾದಷ್ಟು ಕಾರ್ನೀಸು, ಕಟ್ಟು, ಚೌಕಟ್ಟು, ಏನೋ ಬೇರೆ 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 ರೀತಿಯಾಗಿರ್ತಕ್ಕಂತಹ ಭಾಗಗಳಿರುತ್ತೆ. ಎಲ್ಲವನ್ನೂ ಇಟ್ಟಿಗೆಯಲ್ಲಿ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ಗ್ರಾನೈಟ್ ಕಲ್ಲಿಗೆ ಹೆಸರುವಾಸಿ. ಅಂತಹ ಸ್ಥಳದಲ್ಲಿ ಕಲ್ಲನ್ನೇ ಬಳಸಿಲ್ಲ, ಇಟ್ಟಿಗೆಯನ್ನೇ ಮಾಡ್ಕೊಂಡಿದ್ದಾರೆ. ಅಂದರೆ ಅವರಿಗೆ ಕಲ್ಲಿನಲ್ಲಿ ಕೆಲಸ ಮಾಡುವ ಒಂದು ಜ್ಞಾನ, ಅದು ಗ್ರಾನೈಟ್ ಕಲ್ಲಿನಲ್ಲಿ ಮಾಡ್ ಬರ್ತಾ ಇರಲಿಲ್ಲ. ಸೊ ಅವ್ರನ್ನ ಅಷ್ಟು ಚಾಣಾಕ್ಷತನ ಇರಲಿಲ್ಲ. ಬದಲಾಗಿ ಅವರು ಇಟ್ಟಿಗೆಯಲ್ಲೇ ಎಲ್ಲ ರೀತಿಯ ನಿರ್ಮಾಣಗಳನ್ನು, ಡಿಸೈನ್ಗಳನ್ನು ಮಾಡಿ ಕಟ್ತಾ ಇದ್ರು. ನೋಡಿ, ಇದು ಪರ್ಲಿ ಪರ್ಲಿನ್ ಇಟ್ಟಿಗೆ. ಈಗಲೂ ಸಹ ನಮ್ಮ ಮೇಸ್ತ್ರಿಗಳು ಅದನ್ನು ಪರ್ಲೈನ್ ಅಂತಲೇ ಕರೀತಾರೆ, ಪರ್ಲೈನ್ ಇಟ್ಟಿಗೆ ಅಂತಾರೆ. ಇದು ಮುಂದ್ಗಡೆ ಕಟ್ಟಡದ ಮುಂಭಾಗ ಸಾಲಾಗಿ ದೂರ ದೂರ ಇಟ್ಬಿಟ್ಟು ಪ್ಲಾಸ್ಟರ್ ಮಾಡಿ ಅಲಂಕಾರಕ್ಕೋಸ್ಕರ ಮಾಡಿರ್ತಾರೆ. ಹಾಗೆ ಇದು ಕಪೋತದ ಇಟ್ಟಿಗೆ, ಪೋತಿಕಾ ಇಟ್ಟಿಗೆ ಇದು. ಸೊ ಈ ಥರ ಮೆಟ್ಟಲು ಇಟ್ಟಿಗೆ, ಇದು ನೋಡಿ ಬ್ರೆಡ್ ಆಕಾರದ ಇಟ್ಟಿಗೆ. ಎಲ್ಲ ಆಯಾ ಆಯಾ ಸ್ಥಳಕ್ಕೆ ಯಾವ್ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಇಟ್ಟಿಗೆಗಳನ್ನು ಮಾಡಿ ಅವರು ನಿರ್ಮಾಣ ಮಾಡಿದರು. ಈ ಒಂದು ಚೈತ್ಯಾಲಯದ ಕಾಲ ಕ್ರಿಸ್ತ ಶಕ ಅಂದರೆ ಈಗಿನ ಲೆಕ್ಕದಲ್ಲಿ ನಾಲ್ಕು ಐದನೆಯ ಶತಮಾನ ಅಂತ ನಾವು ಅದನ್ನು ನಿರ್ಧರಿಸಿದ್ದೇವೆ. ಹೇಗಪ್ಪ ಅಂದರೆ ಅಲ್ಲಿ ಅಕ್ಷರಗಳು ನೋಡಿದ್ರಲ್ಲ, ಪುಟ್ಟದಾಗಿರ್ತಕ್ಕಂಥ ಮಣ್ಣಿನ ಬಿಲ್ಲೆಗಳ ಮೇಲೆ ನೀವು ಅಕ್ಷರಗಳನ್ನು ನೋಡಿದ್ರಿ. ಆ ಅಕ್ಷರಗಳ ಆಧಾರದ ಮೇಲೆ, ಲಿಪಿಯ ಆಧಾರದ ಮೇಲೆ ನಾವು ಇದು ಈ ದೇವ ಈ ಒಂದು ಬೌದ್ಧ ಚೈತ್ಯಾಲಯದ ಕಾಲ ಸುಮಾರು ನಾಲ್ಕು ಐದನೆಯ ಶತಮಾನ, ಅಂದರೆ ಇನ್ನೂರು ಶತಮಾನ, ಇನ್ನೂರು ವರ್ಷಗಳು. ಇನ್ನೂರು ವರ್ಷ ಅಂದರೆ ಇಲ್ಲ ಒಂದು ಎಂಟು ತಲೆಮಾರುಗಳಷ್ಟು.
ಕಾಲ ಭಿಕ್ಷುಗಳು ಬೌದ್ಧರು ವಾಸ ಮಾಡಿ ಕ್ರಮೇಣವಾಗಿ ಏಳನೇ ಶತಮಾನದ ಹೊತ್ತಿಗೆ ಈ ಒಂದು ಚೈತ್ಯಾಲಯ ನಶಿಸಿ ಹೋಯಿತು ಅಂತ ಈಗ ಸದ್ಯಕ್ಕೆ ಬಂದಿರತಕ್ಕಂತಹ ತೀರ್ಮಾನ. ಇದೇ ಜಾಗದಲ್ಲಿ ನಾವು ಪಶ್ಚಿಮದ ಶಾಲೆಯನ್ನು ಉತ್ಖನನ ಮಾಡಿಲ್ಲ, ಅದನ್ನು ಮಾಡಬೇಕು ಅಂತ ಹೊಸದಾಗಿ ಸರ್ಕಾರ ಆಲೋಚನೆ ಮಾಡಿದೆ. ಅದನ್ನು ಉತ್ಖನನ ಮಾಡಲಾಗುತ್ತೆ. ಅದಕ್ಕಾಗಿ ಇವತ್ತು ನಾವು ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ. ನಾವೇ ಮುಚ್ಚಿಬಿಡ್ತೀವಿ, ಮುಚ್ಚಿಲ್ಲ, ನಾವೇ ಮಣ್ಣು ಮುಚ್ತೀವಿ. ಇದೇ ಆ ಇಟ್ಟಿಗೆ ಎಲ್ಲ ಇಷ್ಟು ಹೊರಟೋಗಿರೋದು, ತೊಗೊಂಡೋಗಿ ಮನೆ ಕಟ್ಕೊಂಡ್ಬಿಟ್ಟಿರೋರು, ಗೊತ್ತಾಯ್ತಾ?
ಸರ್, ಈಗ ಉತ್ಖನನ ಆದ್ರೆ ಮತ್ತೆ ಮುಗಿಸಿದ್ರ ಸರ್?
ಅದು ಸರ್ಕಾರ ಹೇಳಬೇಕು, ಮುಚ್ಚಬೇಡಿ, ಇದನ್ನ ನಾವು ಕನ್ಸರ್ವ್ ಮಾಡ್ತೀವಿ, ಸುತ್ತಲೂ ಫೆನ್ಸಿಂಗ್ ಮಾಡಬೇಕು, ಮೇಲ್ಗಡೆ ಪ್ರೊಟೆಕ್ಷನ್ ಮಾಡಬೇಕು, ವಾಚ್ಮನ್ ಇಡಬೇಕು. ವಾಚ್ಮನ್ ಅಂದ್ರೆ ಒಬ್ಬ ವಾಚ್ಮನ್ ಆಗಲ್ಲ, ಮೂರು ವಾಚ್ಮನ್ ಇಡಬೇಕು, ಎಂಟೆಂಟು ಗಂಟೆ ಕಾಲ ಅವ್ರಿಗೆ ಸಂಬಳ, ಸುತ್ತಲೂ ಬೇಲಿ, ಜನ ಬಂದೆಲ್ಲ ಓಡಾಡ್ಬಿಟ್ಟು ಇಟ್ಟಿಗೆ ಎಲ್ಲ ಕಿತ್ತಾಕ್ಬಿಡ್ತಾರೆ, ಅದನ್ನು ಗಟ್ಟಿ ಮಾಡಬೇಕು. ಇಷ್ಟೆಲ್ಲ ಕೆಲಸಗಳಿದೆ, ಅಗಾಧವಾದ ಖರ್ಚಾಗುತ್ತೆ. ಅದಕ್ಕೆ ಸರ್ಕಾರ ಅದಕ್ಕೆ ಮಾಡಿ ಸ್ಯಾಂಕ್ಷನ್ ಮಾಡಿ ಇದನ್ನು ಒಂದು ಒಳ್ಳೆಯ ಬೌದ್ಧ ಕೇಂದ್ರ, ಬೌದ್ಧ ಪ್ರಾಚೀನ ಬೌದ್ಧ ಕೇಂದ್ರ ಅಂತ ಮಾಡಿ ಒಂದು ಟೂರಿಸಂ ದೃಷ್ಟಿಯಿಂದ, ಪ್ರವಾಸಿ ದೃಷ್ಟಿಯಿಂದ ಇದನ್ನು ಬೆಳೆಸಬಹುದು. ಅದಕ್ಕೆ ಅವಕಾಶ ಇದೆ. ಇವೆಲ್ಲ ಮೈಸೂರು ವಿಶ್ವವಿದ್ಯಾನಿಲಯದ ಪುರಾತತ್ವ ಸಂಗ್ರಹಾಲಯದಲ್ಲಿ ಇವ ನಾನು ಎಕ್ಸ್ಕವೇಷನ್ ಮಾಡಿದ್ದೆಲ್ಲ ತೊಗೊಂಡೋಗಿ ಅಲ್ಲಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ಎಕ್ಸ್ಕವೇಷನ್ ಮಾಡೋದು archaeological museum of the state department ಇರುತ್ತೆ. ಅದು ಬೆಂಗಳೂರಿನೆಲ್ಲಾರು ಒಂದು ಕಡೆ ಕನ್ಸರ್ವ್ ಮಾಡಿರ್ತಾರೆ, ಮ್ಯೂಸಿಯಮಲ್ಲಿ ಇಟ್ಟಿರ್ತಾರೆ. ಪುಸ್ತಕ ಮಾತ್ರ ಎರಡು ವಾಲ್ಯೂಮ್ ಬಂದಿದೆ. First volume I have written on Buddhist art and culture in Karnataka ಅನ್ನೋದರಲ್ಲಿ ರಾಜಘಟ್ಟಕ್ಕೆ ನೂರು ಪುಟ ಅಷ್ಟು ಬರೆದಿದ್ದೀನಿ. ಒಂದು ನೂರು ಫೋಟೋಗ್ರಾಫ್ಗಳು ಇದೆ. ಅದು ಇಂಗ್ಲೀಷ್ ಪುಸ್ತಕ ಪ್ರಿಂಟ್ ಆಗಿ ಆರು ವರ್ಷ ಆಯಿತು, ಎರಡು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯಿತು. ಈಗ ಅದರ ಕನ್ನಡ ಅನುವಾದ, ಕನ್ನಡ ಅನುವಾದ ಅಲ್ಲ, ಅದಕ್ಕಿನ್ನೂ ಸೇರಿರ್ತಕ್ಕಂತಹ ಬೇಕಾದಷ್ಟು ಹೊಸ ಹೊಸ ಕನ್ನಡಿಗರಿಗೆ ಬೇಕಾಗ್ತಕ್ಕಂಥ ಇನ್ಫಾರ್ಮೇಷನ್ ಎಲ್ಲ ಸೇರಿಸಿ ಕನ್ನಡ ಪುಸ್ತಕನೂ ಬಂದಿದೆ. ಕರ್ನಾಟಕದಲ್ಲಿ ಬೌದ್ಧ ಕಲೆ ಮತ್ತು ಸಂಸ್ಕೃತಿ ಅಂತಕ್ಕಂಥದ್ದು ಇವತ್ತನ್ನು ಬಿಡುಗಡೆ ಮಾಡ್ತಾರೆ ಮಾನ್ಯ ಮಂತ್ರಿಗಳು.